ರಮೇಶ್ ತನ್ನ ಹೆಂಡತಿ ರೇಷ್ಮಾ ಜೊತೆ ವಾಸ ಮಾಡ್ತಿದ್ದ ಅವನು ಸ್ಕೂಲಿಂದ ಹೊರಗಡೆ ಐಸ್ ಕ್ರೀಮ್ ಗಾಡಿನ ಇಟ್ಕೋತಿದ್ದ ಆದ್ರೆ ತಂಡಿಗಾಲ ಬರೋದ್ರಲ್ಲಿತ್ತು ಹಾಗಾಗಿ ಅವನು ತುಂಬಾ ತಲೆ ಕೆಡಿಸ್ಕೊಂಡಿದ್ದ ಏನಾಯ್ತ್ರಿ ಯಾಕಿಷ್ಟೊಂದ್ ತಲೆ ಕೆಡಿಸ್ಕೊಂಡಿದ್ದೀರಾ ಏನ್ ಮಾಡ್ಲಿ ರೇಷ್ಮಾ ಚಳಿಗಾಲ ಬರ್ತಿದೆ ಐಸ್ ಕ್ರೀಮ್ ಬಿಸ್ನೆಸ್ ಮೊದ್ಲಿನ ತರ ನಡಿಯಲ್ಲ ಈ ಚಳಿಗಾಲ ಕಳಿಯೋದು ತುಂಬಾ ಕಷ್ಟ ಆಗುತ್ತೆ ಹೇಳೋದೇನೋ ಸರಿ ಇದೆ ಆದ್ರೆ ಏನಾದ್ರೂ ಮಾಡ್ಲೇಬೇಕಲ್ವಾ ಅದೇ ಯೋಚಿಸ್ತಿದೀನಿ ಹೇಗ್ ಚಳಿಗಾಲನ ಕಳಿಯೋದು ಅಂತ ಒಂದು ದಿನ ರಮೇಶ್ ಬೆಳಿಗ್ಗೆಯಿಂದನೇ ಐಸ್ ಕ್ರೀಮ್ ಅಂಗಡಿನ ಹಾಕೊಂಡು ನಿಂತಿದ್ದ ಆದ್ರೆ ಅವನಿಗೆ ಯಾರು ಗ್ರಾಹಕರೇ ಸಿಗ್ಲಿಲ್ಲ ಅವ್ನ್ ತಗೊಂಡು ಹೋಗಿದ್ದಂಥ ಎಲ್ಲಾ ಐಸ್ಕ್ರೀಮೂ ತಗೊಂಡ್ ಹೋದಾಗೇ ಇತ್ತು ಆಗ ಒಂದು ಮಗು ತನ್ನ ತಾಯಿ ಜೊತೆ ರಮೇಶನ ಅಂಗಡಿ ಎದುರುಗಡೆ ನಿಂತು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡತ್ತೆ ಮಮ್ಮಿ ನಾನ್ ಐಸ್ ಕ್ರೀಮ್ ತಿನ್ಬೇಕು ಬೇಡ ಪುಟ ಐಸ್ ಕ್ರೀಮ್ ತಿನ್ನೋದ್ರಿಂದ ಗಂಟ್ಲು ಹಾಳಾಗೋಗತ್ತೆ ನನಗಂತೂ ಅಮ್ಮ ಐಸ್ ಕ್ರೀಮ್ ಅಂದ್ರೆ ಸೂಪ್ ಕುಡಿಸ್ತೀನಿ ತಂಡಿಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋದು ದೇಹಕ್ಕೆ ಒಳ್ಳೇದಲ್ಲ ರಮೇಶ್ ತನ್ನ ಗಾಡಿನ ತಗೊಂಡು ಅಲ್ಲಿಂದ ಹೊರಟೋಗ್ತಾನೆ ಬೆಳಿಗ್ಗೆಯಿಂದ ಸಂಜೆ ಆಗೋಗಿತ್ತು ಆದ್ರೂ ಕೂಡ ಅವ್ನ್ ಗಾಡಿಲಿದ್ದಂತ ಒಂದು ಐಸ್ ಕ್ರೀಮ್ ವ್ಯಾಪಾರ ಆಗಿರ್ಲಿಲ್ಲ ಬೇಜಾರ್ ಮಾಡ್ಕೊಂಡು ಅವನು ವಾಪಸ್ ತನ್ನ ಮನೆ ಕಡೆ ಹೋಗ್ತಾ ಇರ್ತಾನೆ ಏನಾಯ್ತು ಯಾಕೆ ಬೇಜಾರ್ ಮಾಡ್ಕೊಂಡು ಕೂತಿದೀರಾ ತಂಡಿ ಜಾಸ್ತಿ ಆಗ್ತಾನೆ ಹೋಗ್ತಿದೆ ಮತ್ತೆ ಈ ಸತಿ ನಮ್ಮ ಊರಲ್ಲಿ ತಂಡಿ ಜಾಸ್ತಿನೇ ಇದೆ ಅದಕ್ಕೆ ಎಲ್ಲ ಅಪ್ಪ ಅಮ್ಮ ತಮ್ಮ ಮಕ್ಕಳು ಐಸ್ ಕ್ರೀಮ್ ತಿನ್ನೋದನ್ನ ತಡೀತಿದ್ದಾರೆ ಆದ್ರೆ ನಮ್ಮಂತ ಸಣ್ಣ ವ್ಯಾಪಾರಿ ಜನಗಳು ಏನ್ ತಾನೇ ಮಾಡಕ್ಕಾಗತ್ತೆ ನಾವು ನಮ್ ಕೆಲ್ಸ ಬಿಡಕಂತೂ ಆಗಲ್ವಲ್ಲ ಹೀಗೆ ಸ್ವಲ್ಪ ದಿನ ಕಳೆದು ಹೋಗತ್ತೆ ಥಂಡಿಯಿಂದಾಗಿ ರಮೇಶ್ ಮತ್ತೆ ರೇಷ್ಮಾ ಆರೋಗ್ಯ ಹಾಳಾಗೋಗತ್ತೆ ವ್ಯಾಪಾರ ಕೂಡ ಪೂರ್ತಿಯಾಗಿ ನಿಂತು ಹೋಗಿರುತ್ತೆ ಈಗ ಅವ್ರ ಹತ್ರ ಊಟ ಮಾಡೋದಕ್ಕೂ ಏನೂ ಇರೋದಿಲ್ಲ ಹಾಗಾಗಿ ಅವ್ರಿದ್ದಂತ ಮನೆ ಮಾಲೀಕ ಕೂಡ ಅವರನ್ನ ಮನೆಯಿಂದ ಹೊರಗಾಗ್ತಾನೆ ಅವರು ಫುಟ್ಪಾತ್ ಮೇಲೆ ಇದ್ದು ಅವ್ರ ಜೀವನ ಕಳಿಯಕ್ ಶುರು ಮಾಡ್ತಾರೆ ಈ ತಂಡಿಯಲ್ಲಿ ನಾವ್ ಇರೋದಕ್ಕೆ ನೀವೇನು ಚಿಂತೆ ಮಾಡ್ಬೇಡ್ರಿ ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ ಒಂದು ದಿನ ರಮೇಶ್ ಕೆಲವೊಂದು ವಸ್ತುಗಳನ್ನ ತರಬೇಕು ಅಂತ ಹೋಗ್ತಾ ಇರ್ತಾನೆ ಆಗ ತುಂಬಾ ಸ್ಪೀಡ್ ಆಗಿ ಬರ್ತಾ ಇದ್ದಂತ ಒಂದು ಗಾಡಿ ರಮೇಶ್ ಗೆ ಡಿಕ್ಕಿ ಹೊಡೆದ್ ಬಿಡತ್ತೆ ಆ ಗಾಡಿ ಅದೇ ಸ್ಕೂಲ್ ನಲ್ಲಿ ಓದೋ ಅಂತ ಒಂದು ಮಗುದಾಗಿರತ್ತೆ ಆ ಸ್ಕೂಲ್ ಹೊರಗಡೆನೆ ರಮೇಶ್ ಐಸ್ ಕ್ರೀಮ್ ಮಾಡ್ತಾ ಇದ್ದಿದ್ದು ಇವ್ರಂತೂ ನಮ್ ಸ್ಕೂಲಿನ ಹೊರಗಡೆ ಐಸ್ ಕ್ರೀಮಿನ ಅಂಗಡಿ ಹಾಕೋ ಕ್ಷಮಿಸ್ಬಿಡಿ ಸಾರ್ ತಂಡ ಮನ್ ಜಾಸ್ತಿ ಆಗಿದೆ ಅದ್ರಿಂದ ಏನು ಗೊತ್ತಾಗಿಲ್ಲ ಮತ್ತೆ ಗಾಡಿ ಕೂಡ ಕಂಟ್ರೋಲ್ ಸಿಗ್ಲೇ ಇಲ್ಲ ಅಯ್ಯೋ ದೇವರೇ ಭೂಮಿ ಮೇಲೆ ಬಡವರಿಗೆ ವಾಸ ಮಾಡೋದಿಕ್ಕೆ ಜಾಗ ಇದೆಯೋ ಅಥವಾ ಇಲ್ವೋ ಒಂದು ಕಡೆ ಈ ತಂಡಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಇವ್ರಿಗೆ ಆಕ್ಸಿಡೆಂಟ್ ಆಗಿದೆ ದಯವಿಟ್ಟು ನೀವು ಚಿಂತೆ ಮಾಡಬೇಡಿ ನಾನು ಇವ್ರನ್ನ ಈಗಲೇ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಆದಷ್ಟು ಬೇಗ ಗುಣ ಆಗ್ತಾರೆ ಅಲ್ಲಿವರೆಗೂ ನೀವು ನಮ್ಮನೇಲಿ ಉಳ್ಕೋಬೋದು ಸುರೇಶ್ ತನ್ನ ಗಾಡಿನಲ್ಲಿ ರೇಷ್ಮಾ ಮತ್ತೆ ರಮೇಶ್ ನ ಕರ್ಕೊಂಡ್ ಹೋಗ್ತಾನೆ ಆ ಕಾರಲ್ಲಿ ತಂಡಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೀಟರ್ ಹಾಕಿರ್ತಾರೆ ಇದೆಂತ ಮಾಯಾ ಹೊರಗಡೆ ಅಷ್ಟೊಂದ್ ತಂಡಿ ಇದೆ ಮತ್ತೆ ಇಲ್ಲಿ ತುಂಬಾ ಬೆಚ್ಚಗಿದೆ ತಂಗಿ ಗಾಡಿ ಒಳಗೆ ಹೀಟರ್ ಹಾಕಿದ್ದೀರಿ ಅದಕ್ಕೆ ಹೊರಗಿರೋ ಟೆಂಪರೇಚರ್ ಗಾಡಿ ಒಳಗಿರೋ ಟೆಂಪರೇಚರ್ ವ್ಯತ್ಯಾಸವಾಗಿದೆ ರೇಷ್ಮಾ ಇದನ್ನೆಲ್ಲ ನೋಡಿ ತುಂಬಾ ಆಶ್ಚರ್ಯ ಪಡ್ತಾಳೆ ಯಾಕಂದ್ರೆ ಇದಕ್ಕೂ ಮುಂಚೆ ಇದನ್ನೆಲ್ಲ ಅವಳು ಕೇಳು ಕೂಡ ಇರ್ಲಿಲ್ಲ ಸುರೇಶ್ ಹಾಸ್ಪಿಟಲ್ ನಲ್ಲಿ ರಮೇಶ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾನೆ ಆಮೇಲೆ ಅವನನ್ನ ಮನೆಗ್ ಕರ್ಕೊಂಡು ಹೋಗ್ತಾನೆ ನೀವ್ ಎಲ್ಲಿವರೆಗೂ ಪೂರ್ತಿಯಾಗಿ ಗುಣ ಆಗ್ತಿರೋ ಅಲ್ಲಿವರೆಗೂ ನೀವಿಲ್ಲೇ ಇರ್ಬೋದು ನಮ್ಗೆ ಯಾರದೇ ಋಣ ಬೇಕಾಗಿಲ್ಲ ನೀವು ನಮ್ಗೋಸ್ಕರ ಇಷ್ಟೆಲ್ಲ ಮಾಡಿದಿರಾ ಅಷ್ಟೇ ಸಾಕು ನಮ್ಮಂತವ್ರು ಕೆಲಸ ಮಾಡೋ ಅಂತ ಏನಾದ್ರೂ ಕೆಲಸ ಇದ್ರೆ ಹೇಳಿ ನೀವ್ ನಮ್ಮ ಕೇರ್ ಟೇಕರ್ ಕೆಲಸ ಮಾಡಬಹುದು ಮತ್ತೆ ರಮೇಶ್ ಸರಿಯೋದ್ಮೇಲೆ ನನ್ನ ಡ್ರೈವರ್ ಕೆಲ್ಸ ಮಾಡಬಹುದು ರಮೇಶ್ ಮತ್ತೆ ರೇಷ್ಮಾ ಸುರೇಶ್ ಮನೆಯಲ್ಲೇ ಉಳ್ಕೋತಾರೆ ರೇಷ್ಮಾ ಮನೇಲಿ ಎಲ್ಲಾ ಕೆಲ್ಸ ಮಾಡ್ತಿರ್ತಾಳೆ ರೇಷ್ಮಾ ಪಾತ್ರೆ ತೊಳೆಯೋದಿಕ್ಕೆ ಅಂತ ಅಡಿಗೆ ಮನೆಗೆ ಹೋದಾಗ ನಲ್ಲಿಯಿಂದ ಬಿಸಿ ನೀರ್ ಬರ್ತಾ ಇರತ್ತೆ ಇಲ್ಲಿ ಪಾತ್ರೆ ತೊಳೆಯೋದಿಕ್ಕೆ ಬಿಸಿ ನೀರ್ ಬರತ್ತೆ ಆದ್ರೆ ಬಡವರಿಗೆ ಕುಡಿಯೋದಕ್ಕೂ ಸಹ ಒಂದು ತೊಟ್ಟು ನೀರ್ ಸಿಗೋದಿಲ್ಲ ರೇಷ್ಮಾ ಆ ಕೂಡ್ಲೆ ಪಾತ್ರೆ ತೊಳೆದು ಸುರೇಶ್ ಮಗುನ ಮಲ್ಗಸಕ್ ಹೋಗ್ತಾಳೆ ಅಲ್ಲವಳು ನೋಡ್ತಾಳೆ ಒಂದು ಮೆತ್ತಗಿರೋ ಕಂಬಳಿನ ಇಟ್ಟಿರ್ತಾರೆ ಅದು ತುಂಬಾ ಸಾಫ್ಟ್ ಆಗಿರತ್ತೆ ನಾನು ಇಲ್ಲಿವರೆಗೂ ಇಷ್ಟು ಮೆತ್ತಗಿರೋ ಹೊದಿಕೆನ ನೋಡೇ ಇಲ್ಲ ನಮ್ಮಂತ ಬಡೂರ್ಗೆ ಮಲ್ಗೋದಿಕ್ಕೆ ಒಂದು ಚಾಪೆ ಸಿಕ್ಕಿದ್ರೆ ಸಾಕು ಅದೇ ದೊಡ್ಡ ವಿಷಯ ರೇಷ್ಮಾ ಈ ಎಲ್ಲಾ ವಿಷಯಗಳನ್ನ ರಮೇಶ್ ಹತ್ರ ಹೋಗಿ ಹೇಳ್ತಾಳೆ ಸಾವುಕಾರರ ಜೀವನ ಎಷ್ಟು ಚೆನ್ನಾಗಿದೆ ನಾವ್ ಜೀವನ ಪರ್ಯಂತ ಎಷ್ಟೇ ಕೆಲ್ಸ ಮಾಡಿದ್ರು ಕೂಡ ಇವ್ರ ತರ ಜೀವನ ನಾವ್ ಸಾಗಿಸೋದಕ್ಕಾಗಲ್ಲ ಇಲ್ಲಿ ಎಲ್ಲಾ ರೀತಿಯ ಸುಖ ರೀ ತಂಡಿಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಬೇರೆ ಬೇರೆ ಉಪಾಯಗಳೇ ಇವೆ ಈ ತಂಡಿ ಎಲ್ಲಾರ್ಗು ಒಂದೇ ತರ ಇರಲ್ಲ ಮಾರ್ನ ದಿನ ಸುರೇಶ್ ರೇಷ್ಮಾಗೆ ಬಿಸಿ ಬಿಸಿ ತಿಂಡಿ ಮಾಡು ಅಂತ ಹೇಳ್ತಾನೆ ಇವತ್ತು ಮನೆಯಲ್ಲಿ ನಾನ್ ವಿಂಟರ್ ಪಾರ್ಟಿ ಅರೇಂಜ್ ಮಾಡಿದೀನಿ ನನ್ನ ಗೆಳೆಯರು ಕೆಲವರು ಬರ್ತಾರೆ ನೀನು ಹಾಗಂದ್ರೆ ಏನು ಅದ್ರ ಬಗ್ಗೆ ನನಗೆ ಏನು ಗೊತ್ತೇ ಇಲ್ವಲ್ಲ ಬಾರ್ಬಿಕ್ಯೂ ಅಂದ್ರೆ ಅದೊಂಥರ ತಿಂಡಿ ಅದರಲ್ಲಿ ತರಕಾರಿ ಪನ್ನೀರ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಆಯ್ತು ಯಜಮಾನ್ರೆ ನಾನು ಅದ್ರ ತಯಾರಿ ಮಾಡ್ಕೋತೀನಿ ಹೀಗೆ ಸ್ವಲ್ಪ ದಿನ ಕಳೆದು ಹೋಗುತ್ತೆ ರಮೇಶ್ ಪೂರ್ತಿಯಾಗೆ ಸರಿ ಹೋಗ್ತಾನೆ ಅವನು ಕೂಡ ಅದೇ ಮನೆಯಲ್ಲಿ ಡ್ರೈವರ್ ಕೆಲಸ ಮಾಡಕ್ಕೆ ಆರಂಭ ಮಾಡ್ತಾನೆ ಹಗಲಲ್ಲಿ ರಮೇಶ್ ಸುರೇಶ್ನ ನ ಕೂರಿಸ್ಕೊಂಡು ಹೋಗ್ತಾ ಇದ್ದ ಇಲ್ಲಿ ಶ್ರೀಮಂತರ್ ಗಾಡಿ ಕೂಡ ಬಿಸಿಯಾಗಿರುತ್ತೆ ಬಡವ್ರ ಕಷ್ಟ ಚಳಿ ಯಾರಿಗೂ ಅರ್ಥನೇ ಆಗಲ್ಲ ಶ್ರೀಮಂತರ್ ಬಟ್ಟೆ ಯಾವಾಗ್ಲೂ ಅವರನ್ನ ಬೆಚ್ಚಿಗಿಟ್ಟಿರುತ್ತೆ ಹಾಗೇನಿಲ್ಲ ನನಗೂ ಚಳಿ ಅಂದ್ರೆ ಏನಂತ ಗೊತ್ತಿದೆ ನಾನು ಈ ಸ್ಥಿತಿಗೆ ಬರೋದಕ್ ಮುಂಚೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಹಾಗಾಗಿ ನಾನು ಇನ್ನೊಬ್ಬರಿಗೆ ಸಹಾಯ ಮಾಡೋ ಪ್ರಯತ್ನ ಮಾಡ್ತೀನಿ ಗೊತ್ತಾಯ್ತು ಸರ್ ನೀವ್ ನಿಮ್ಮ ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀರಾ ರಮೇಶ್ ಮತ್ತೆ ರೇಷ್ಮಾ ಪೂರ್ತಿ ಮನ್ಸಿಂದ ಸುರೇಶ್ ಮನೇಲಿ ಕೆಲಸ ಮಾಡ್ತಿರ್ತಾರೆ ಮತ್ತೆ ಅವ್ರ ಸಂಪಾದನೆ ಮಾಡಿದ್ರಿಂದ ಸ್ವಲ್ಪ ದುಡ್ಡನ್ನ ಬಡವರಿಗೆ ಸಹಾಯ ಮಾಡೋದಿಕ್ಕೆ ಬಳಸ್ತಾ ಇರ್ತಾರೆ ಜಗತ್ನಲ್ಲಿ ಎಲ್ಲಾ ಕಡೆ ಒಳ್ಳೆಯವರು ಮತ್ತೆ ಕೆಟ್ಟವರು ಇರ್ತಾರೆ ತುಂಬಾ ದೂರದ ಒಂದು ದೇಶದಲ್ಲಿ ಕಂಚನಾಪುರ ಅಂತ ಒಂದು ಊರಿತ್ತು ಅಲ್ಲಿ ಒಂದಿಷ್ಟ್ ಜನ ಒಳ್ಳೆಯವರು ಮತ್ತೆ ಇನ್ನೊಂದಿಷ್ಟು ಜನ ಕೆಟ್ಟವರು ಇದ್ರು ಮತ್ತೆ ಒಂದಿನ ಆ ಊರಿಗೆ ಸಾಧುಗಳ ಒಂದು ತಂಡ ಬಂತು ಕೇಳಿ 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 ಊರಿನ ಏಳ್ ದಿನಕ್ಕೆ ಅಮಾವಾಸ್ಯೆ ಅದಾದ್ಮೇಲೆ ಹದಿನೈದು ದಿನಕ್ಕೆ ಪೌರ್ಣಮಿ ಬರ್ತಿರೋ ಅಮಾವಾಸೆ ಮತ್ತು ಪೌರ್ಣಮಿಯ ನಂತರ ಒಂದು ದಿನ ಮಳೆ ಆಗುತ್ತೆ ಈ ಊರಲ್ಲಿ ಅದು ಯಾವ್ದೋ ಸಾಧಾರಣ ಮಳೆಯಲ್ಲ ಕೇಳಿ ಅದೊಂದು ಮಾಯೆಯ ಮಳೆ ಆ ಮಳೆ ಯಾವ ವ್ಯಕ್ತಿ ಮೇಲ್ ಬೀಳುತ್ತೋ ಆ ವ್ಯಕ್ತಿಯ ಮನೆ ದವಸ ಧಾನ್ಯಗಳಿಂದ ತುಂಬಿ ಹೋಗುತ್ತೆ ಮಳೆ ಕೆಟ್ಟ ವ್ಯಕ್ತಿ ಬಿದ್ರೆ ಡೈರಿಯಾ ಮಲೇರಿಯಾ ಕ್ಯಾನ್ಸರ್ ಎಲ್ಲ ಬಂದು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ ಸಾಧುಗಳ ಮಾತು ಕೇಳ್ತಿದ್ದ ಹಾಗೆ ಇಡೀ ಊರಲ್ಲಿ ಕೋಲಾಹಲ ಉಂಟಾಯ್ತು ಎಲ್ಲಾ ಒಳ್ಳೆಯವರು ಖುಷಿಯಿಂದ ಕುಣಿಯೋಕ್ ಶುರು ಮಾಡಿದ್ರು ಮತ್ತೆ ಕೆಟ್ಟವರೆಲ್ಲ ಭಯದಿಂದ ನಡ್ಗೋಕ್ ಶುರು ಮಾಡಿದ್ರು ಆ ಊರಲ್ಲಿ ಕಲ್ಲು ಅಂತ ಒಬ್ಬ ಅಂಗಡಿಯವನಿದ್ದ ಇಡೀ ಊರಲ್ಲೇ ಕಲ್ಲು ಅವ್ರದು ತುಂಬಾ ದೊಡ್ಡ ಅಂಗಡಿಯಾಗಿತ್ತು ಅವ್ರ ಅಂಗಡಿಯಲ್ಲಿ ಎಲ್ಲಾ ರೀತಿಯ ವಸ್ತುಗಳು ಸಿಕ್ತಿತ್ತು ಆದ್ರೆ ಕಲ್ಲು ಎಲ್ಲಾ ವಸ್ತು ತುಂಬಾ ದುಬಾರಿ ಬೆಲೆಗೆ ಮಾರ್ತಿದ್ದ ಅಣ್ಣ ಒಂದು ಟೂತ್ ಪೇಸ್ಟ್ ಕೊಡಿ ತಗೊಳ್ಳಿ ನೂರ ಹದಿನೈದು ರೂಪಾಯಿ ಆದ್ರೆ ಇದ್ರಲ್ಲಿ ನೂರು ರೂಪಾಯಿ ಅಂತ ಬರ್ದಿದೆ ತಗೊಳಂಗಿದ್ರೆ ತಗೋ ಇಲ್ಲಂದ್ರೆ ಮಾರ್ಕೆಟ್ ತಗೋ ಮಾರ್ಕೆಟ್ಗೆ ಹೋಗೋಕೆ ಗಾಡಿ ದುಡ್ಡು ಮತ್ತೆ ಸಮಯ ತುಂಬಾ ಬೇಕಿತ್ತು ಅದಕ್ಕೆ ಅನಿವಾರ್ಯವಾಗಿ ಊರಿನ ಜನರೆಲ್ಲ ಕಲ್ಲು ಅವ್ರ ಹತ್ರನೆ ವಸ್ತುಗಳನ್ನ ತಗೋತಿದ್ರು ಯಾವಾಗ ಕಲ್ಲುಗೆ ಊರಲ್ಲಿ ಜಾದುವಿನ ಮಳೆ ಆಗತ್ತೆ ಅಂತ ಗೊತ್ತಾಯ್ತೋ ಅದ್ರಲ್ ನೆಂದ್ರೆ ಕೆಟ್ಟವರ್ಗೆ ಮಲೇರಿಯಾದಂತಹ ಕೆಟ್ಟ ಕಾಯಿಲೆ ಬರುತ್ತೆ ಅಂತ ಗೊತ್ತಾದಾಗ ಕಲ್ಲುಗೆ ತುಂಬಾನೇ ಭಯ ಆಯ್ತು ಅವನು ಓಡ್ಕೊಂಡು ಸಾಧು ಅವರ ಗುಂಪತ್ರ ಹೋದ ಅಲ್ಲಿ ಅವ್ರನ್ ಕೇಳ್ದ ಸಾಧುಗಳೇ ಈ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯ ಮಧ್ಯೆ ಈ ಮಳೆ ಆಗುತ್ತೆ ಹೇಳಿ ನಿಶ್ಚಿತವಾದ ಒಂದು ದಿನ ಹೇಳಿ ನೀವೇನಾದ್ರೂ ಹಾಗೆ ಹೇಳಿದ್ರೆ ನಾನು ಆ ಮಳೆ ಬರೋ ದಿನ ಹೊರಗಡೆ ಬರೋದೇ ಇಲ್ಲ ನಿಶ್ಚಯವಾದ ದಿನ ಯಾರಿಗೂ ಗೊತ್ತಾಗೋದಿಲ್ಲ ಮಗನೆ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯ ನಡುವೆ ಬೇಕಂದ್ರೂ ಆಗ್ಬೋದು ಹಾಗೆ ನೀನು ಮನೆಯೊಳಗಿದ್ರು ಕೂಡ ಆ ಮಳೆ ಮೇಲೆ ಸೋಕ್ಬೇಕು ಅಂದ್ರೆ ಸೋಕೆ ಸೋಕುತ್ತೆ ಅಷ್ಟೇ ಅಲ್ಲ ಆ ಮಳೆ ಬೇಕಾದ್ರೆ ಮನೆಯ ಸೂರನ್ನೇ ಹೊಡೆದಾಕುತ್ತೆ ಸ್ವಾಮಿಗಳೇ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾವ್ದಾದ್ರು ಉಪಾಯ ಇದೆಯಾ ಮಾಯೆಯ ಮಳೆಯಿಂದ ತಪ್ಪಸ್ಕೊಳ್ಳೋದಕ್ಕು ಉಪಾಯ ಮಾಯೆಯ ಛತ್ರಿ ಮಾಯೆಯ ಛತ್ರಿ ಹ ಆದ್ರೆ ಈ ಛತ್ರಿ ಎಲ್ಲಿ ಸಿಗುತ್ತೆ ನಿಮ್ಮ ಊರಲ್ಲಿರೋ ಒಂದು ಎತ್ತರವಾದ ಗುಡ್ಡದ ಮೇಲೆ ಒಂದು ರಿಷಿಮನಿಗಳು ತಪಸ್ ಮಾಡ್ತಿದ್ದಾರೆ ಅವ್ರ ಹತ್ರ ನಿಮ್ಗೆ ಛತ್ರಿ ಸಿಗುತ್ತೆ ಕಲ್ಲು ಮತ್ತೆ ಆ ಊರಿನ ಇನ್ನಷ್ಟು ಕೆಟ್ಟ ಜನರು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ದೊಡ್ಡ ಬೆಟ್ಟ ಇರೋ ಕಡೆಗೆ ಹೋದ್ರು ನೀನೇನ್ ಮಾಡ್ತೀಯ ಅಣ್ಣ ನಾನು ಎಣ್ಣೆಯನ್ನ ಮಾರ್ತೀನಿ ಒಂದು ಸಾರಿ ಆ ಮಾಯ ಛತ್ರಿ ನನಗ್ ಮೇಲೆ ಮಳೆಯಿಂದ ತಪ್ಪಿಸ್ಕೊಂತೀನಿ ಹಾಗೆ ಎಣ್ಣೆಯ ವ್ಯಾಪಾರದಲ್ಲಿ ಸಾಕಷ್ಟು ಮೋಸ ಮಾಡ್ತೀನಿ ಅರೆ ಅಣ್ಣ ನಾವು ಆ ಬೆಟ್ಟದ ತುತಿ ಹತ್ತೋದಕ್ಕೆ ಎಷ್ಟೆಲ್ಲಾ ಕಷ್ಟ ಪಡ್ತೀವಿ ಅಷ್ಟು ಕಷ್ಟಕ್ಕೂ ನಾವು ಮೋಸ ಮಾಡಿ ದುಡ್ಡು ಗಳಿಸ್ಬೇಕು ಸರಿನಾ ಬಿಸಿಲು ತುಂಬಾ ಜಾಸ್ತಿ ಆಯ್ತು ಹಾಗೆ ದಾಹ ಆಗ್ತಾ ಆಗ್ತಾ ಒಬ್ಬ ವ್ಯಕ್ತಿಯ ಗಂಟ್ಲು ಒಣಗೋಕ್ ಶುರುವಾಯ್ತು ಅವನ್ಗೆ ಒಂದು ಹೊಂಡದಲ್ಲಿ ನೀರು ಕಾಣಿಸುತ್ತೆ ಅಲ್ಲಿದೆ ನೀರು ಅದು ಕೊಳಕ್ ನೀರು ನೀನ್ ಕುಡಿಬೇಡ ಇನ್ನೊಂದ್ ಸ್ವಲ್ಪ ದೂರದಲ್ಲಿ ನದಿ ಆಗಲ್ಲ ಹಳ್ಳದಲ್ಲಿರೋ ನೀರನ್ನ ಆ ವ್ಯಕ್ತಿ ಬಿಡ್ತಾನೆ ಅವನಿಗೆ ಡಯೇರಿಯಾ ಶುರು ಆಗುತ್ತೆ ಮಾಡಿ ಮಾಡಿ ನಾನು ಹೊಟ್ಟೆ ಎಲ್ಲಾ ಕೆಟ್ಟೋಗಿದೆ ನನ್ಗಿನ್ನು ಆಗ್ತಿಲ್ಲ ನೀವಿನ್ನು ಹೋಗಿ ನಾನು ಊರ್ಗ್ ಹೋಗ್ತೀನಿ ಈಗ ಬರೀ ಇಬ್ರೆ ಉಳ್ದಿರ್ತಾರೆ ಅವ್ರಿಬ್ರು ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾರೆ ಬೆಟ್ಟ ಹತ್ತಾ ಹತ್ತಾ ರಾತ್ರಿ ಆಗೋಗ್ಬಿಡುತ್ತೆ ನಾವು ರಾತ್ರಿ ಎಲ್ಲರೂ ಉಳ್ಕೊಂಡು ವಿಶ್ರಾಂತಿ ತಗೋಬೇಕು ರಾತ್ರಿಯಲ್ಲಿ ಬೆಟ್ಟ ಒಳ್ಳೇದಲ್ಲ ರಾತ್ರಿ ಹೊತ್ತು ಹಾವು ಕಣ್ಣು ರಾತ್ರಿ ಅಲ್ಲೇ ಮಲ್ಕೊಂಡು ರಾತ್ರಿ ಕಳಿಯೋಣ ಅಂತ ಅನ್ಕೊಳ್ತಾರೆ ರಾತ್ರಿ ಅವರಿಬ್ಬರ್ಗುನು ತುಂಬಾನೇ ಸೊಳ್ಳೆಗಳು ಕಚ್ಚುತ್ತೆ ಆಗ ಕಲ್ಲುಗೆ ಹತ್ತಿರದಲ್ಲೇ ಹಸು ಸಗಣಿ ಇರೋದು ಕಾಣಿಸುತ್ತೆ ಅವನು ಆ ಹಸು ಸಗಣಿನ ತಗೊಂಡು ತನ್ ಮೈ ಪೂರ್ತಿ ಬಳ್ಕೊಳ್ತಾನೆ ನೀನು ಮುಖಕ್ಕೆ ಸಗಣಿ ಎಚ್ಕೋ ಅವಾಗ ಯಾವ್ದೇ ಸೊಳ್ಳೆ ಕಚ್ಚೋದಿಲ್ಲ ಅರೆ ನಾನ್ ಹಾಕೊಳ್ಳಲ್ಲ ಇವತ್ತೊಂದಿನ ಕಚ್ಕೊಳ್ಳಿ ಆ ವ್ಯಕ್ತಿಗೆ ಇಡೀ ರಾತ್ರಿ ಸೊಳ್ಳೆಗಳು ಕಚ್ಚುತ್ತೆ ಅವನ್ಗೆ ಮಲೇರಿಯಾ ಮೈ ಪೂರ್ತಿ ಬೊಪ್ಪೆಗಳು ಶುರುವಾಗುತ್ತೆ ನೀನ್ ಒಬ್ನೇ ಮುಂದೆ ಹೋಗು ಉಳ್ದಿರೋ ದಾರಿಯಲ್ಲಿ ಕಲ್ಲು ಒಬ್ನೇ ಹೋಗ್ಬೇಕಾಗತ್ತೆ ತುಂಬಾನೇ ಹೊತ್ತು ಮೇಲೆ ಹತ್ತತಾ ಹತ್ತತಾ ಕೊನೆಗೂ ಅವನು ಆ ಬೆಟ್ಟದ ತುದಿನ ತಲುಪ್ ಬಿಡ್ತಾನೆ ಅಲ್ಲೊಬ್ಬ ಋಷಿ ತಪಸ್ ಮಾಡ್ತಿರೋದು ಕಲ್ಲುಗೆ ಕಾಣ್ಸತ್ತೆ ಏಷಿ ಮುನಿಗಳೇ ನನ್ ಮೇಲೆ ಕೃಪೆ ಮಾಡಿ ನೀವು ಆ ಮಾಯೆಯ ಛತ್ರಿನ ನನಗ್ ಕೊಡಿ ಮಾಯ ಮಳೆಯಿಂದ ನನ್ನ ಕಾಪಾಡಿ ಕೇವಲ ಛತ್ರಿಗೋಸ್ಕರ ನೀನ್ ನಿಸ್ತೂರ ಬರೋ ಅಗತ್ಯ ಇರ್ಲಿಲ್ಲ ಈ ಮಳೆಯ ಪ್ರತೀತಿ ಏನು ಅಂದ್ರೆ ಯಾರ್ಯಾರು ಕೆಟ್ಟ ದಾರಿಯಲ್ಲಿ ದುಡ್ಡನ್ನು ಗಳಿಸ್ತಾರೋ ಅವರು ಕೂಡ ಅದೇ ದಾರಿಯಲ್ಲಿ ಎಲ್ಲ ದುಡ್ಡನ್ನು ಕಳ್ಕೋತಾರೆ ಯಾರು ತಪ್ಪು ಮಾಡೋದಕ್ಕೆ ಯೋಚನೆ ಮಾಡ್ತಾರೋ ಆಗ ನಮ್ಮ ಅಂತರಾತ್ಮದ ಮನಸಾಕ್ಷಿಯ ಮಾತನ್ನು ಕೇಳ್ಬೇಕು ಅದೇ ಮನಸ್ಸು ನಮ್ಗೆ ಸಮಯ ಸಮಯಕ್ಕೆ ತಿಳಿಸಿ ಹೇಳ್ತಾ ಇರುತ್ತೆ ನಾವು ಮಾಡಿದ ತಪ್ಪಿಗೆಲ್ಲ ಶಿಕ್ಷೆ ಸಿಕ್ಕೇ ಸಿಗುತ್ತೆ ಹಾಗಾಗಿ ಒಳ್ಳೆ ದಾರಿಯಲ್ಲಿ ನಡಿಬೇಕು ನೀನ್ ಈ ಕೂಡ್ಲೆ ಸಂಕಲ್ಪ ಮಾಡ್ಕೊ ಜೀವನದಲ್ಲಿ ಯಾರಿಗೂ ಮೋಸ ವಂಚನೆ ಅನ್ಯಾಯ ಮಾಡೋದಿಲ್ಲ ಅಂತ ಈ ಸಂಕಲ್ಪನೆ ನಿನಗೆ ಆ ಮಾಯೆ ಮಳೆಯಿಂದ ರಕ್ಷಣೆ ಕೊಡುತ್ತೆ ಇದೇ ನಿನಗೆ ಮಾಯೆಯ ಛತ್ರಿ ಆಗ ಕಲ್ಲುಗೆ ತಪ್ಪಿನ ಅರಿವಾಗತ್ತೆ ಹೋಗಿ ನೈತಿಕತೆಯಿಂದ ನಿಷ್ಠೆಯಿಂದ ವ್ಯಾಪಾರ ಮಾಡೋಕ್ ಆಮೇಲ್ ಒಂದಿನ ಆ ಊರಲ್ಲಿ ಜಾದುವಿನ ಮಳೆ ಸುರಿಯುತ್ತೆ ಕಲ್ಲು ಅದ್ರಲ್ಲಿ ತುಂಬಾನೇ ಖುಷಿಯಿಂದ ಕುಣಿದಾಡ್ತಾನೆ ಈ ಮಳೆ ನನ್ನ ಜೀವನದ ಮೋಸ ವಂಚನೆ ಧಗೆ ಎಲ್ಲವನ್ನೂ ನಾಶ ಮಾಡ್ಬಿಡ್ತು ನನ್ನ ಮನ್ಸನ್ನು ತೊಳೆದ್ಬಿಡ್ತು